ರೈತ ಸಂಘ ಕಾರ್ಯಾಧ್ಯಕ್ಷ ಹರಿಕುಮಾರ್ ಮಾತಾಡ್ತಾ ಇದ್ದೀನಿ, ಕೋಲಾರ ಜಿಲ್ಲೆ. ಏನು ಕೋಲಾರ ಜಿಲ್ಲೆಯಲ್ಲಿ ಅಕ್ಷಯ ಪಾತ್ರೆಗಳಂತಿರುವ 2000 ಕೆರೆಗಳಲ್ಲಿ ಸುಮಾರು ಈಗಾಗಲೇ 300 ಕೆರೆಗಳು ಹಾಳಾಗೋಗಿದೆ. 1500 ಕೆರೆ ಮೇಲೆ ಇದೆ ಇರ್ಬೋದು. ಈಗ ಅಷ್ಟೇ ಇಷ್ಟು ಬೆಳೀತಾ ಇರೋದು, ನೀರು ಬರ್ತಾ ಇರೋದು ಈ ಕೆರೆಗಳಿಂದನೇ. ಇಂಥದ್ರಲ್ಲಿ ಚೆನ್ನೈ ಕಾಡ್ ರೋಡ್ ಏನು ರೋಡ್ ಆಗ್ತಾ ಇದೆಯಾ, ಇದು ಅಭಿವೃದ್ಧಿ ಮುಖ್ಯ. ಆದರೆ ಈ ಚೆನ್ನೈ ಕಾಡ್ ರೋಡ್ ಪ್ರಭಾವ ಹೆಂಗಿದೆ ಅಂತಂದರೆ ಇಡೀ 3-4 ತಾಲೂಕನ್ನು ನಾಶ ಮಾಡಿಬಿಟ್ಟಿದ್ದಾರೆ. ಕೆರೆಗಳಲ್ಲಿ ಕೆರೆಗಳೇನಿದೆಯೋ ಅಸ್ತಿತ್ವನ ಕಳ್ಕೊಂಡ್ಬಿಟ್ಟಿದೆ. ಸುಮಾರು ಒಂದು 40ರಿಂದ 50 ಅಡಿ ಆಳ ತೆಗೆದಿದ್ದಾರೆ ಮಣ್ಣು. ದುರುಪಯೋಗ ಮಾಡಿಕೊಂಡು ತನ್ನ ಅವ್ರಿಗೆ ಆ್ಯಕ್ಚುಲಿ ಕೊಟ್ಟಿದ್ದಿದ್ದು ಕಾಮಸಮುದ್ರದ ಹತ್ರ ಒಂದು ಬೆಟ್ಟ ಅಗದ್ಬಿಟ್ಟು ಅದು ಕೊಡಬೇಕು ಅಂತ DC order ಮಾಡಿರೋದು. ಆದರೆ ಏನು ಕಾನೂನೆಲ್ಲ ತೂರಿ ಗಾಳಿಗೆ ತೂರಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಈಗ ಕೆರೆಗಳನ್ನೆಲ್ಲ ನಾಶ ಮಾಡಿ ಸುಮಾರು 40ರಿಂದ 50 ಅಡಿ ಆಳ ತೆಗೆದು ಈಗ ಕೂಡ ತೆಗಿತಾ ಇದ್ದಾರೆ ನೋಡಿ. ಇಲ್ಲಿ ಯಾವುದು ವಡ್ರಳ್ಳಿ ಹತ್ರ ಎಲ್ಲ ಕೆರೆಗಳು ತೆಗೆದಿದ್ದಾರೆ. ಸುಮಾರು KGF ತಾಲೂಕಿನಲ್ಲಿ 12ರಿಂದ 18 ಕೆರೆ ಮಣ್ಣು ತೆಗೆದಿದ್ದಾರೆ. ಆದರೆ ಅಸ್ತಿತ್ವ ಕಳ್ಕೊಂಡ್ಬಿಟ್ಟಿದೆ. ನಾವು ಈಗ ಪಕ್ಕದಲ್ಲೇ ಗ್ರಾಮಗಳಿದೆ, ಆ ಗ್ರಾಮಗಳಿಂದ ಬರ್ತಕ್ಕಂಥ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ. ಮಕ್ಕಳು ಬಂದು ಸಾಯಂಕಾಲ ಒಂದು ಕುರಿನೋ ಹಸುನೋ ಹಿಡ್ಕೊಂಬರ್ತಾರೆ. ಇದರೆಲ್ಲ ಬಿದ್ದರೆ ಕಾಣಿಸೋದು ಕೂಡ ಇಲ್ಲ, ಹುಡ್ಕೋಗ್ಬೇಕಾಗತ್ತೆ. ಒಂದು 50ರಿಂದ 60 ಲಕ್ಷ ಆಗುತ್ತೆ. ಇವ್ರು ಇನ್ನು 2 ತಿಂಗಳಲ್ಲಿ ಹೊರಡ್ತಾ ಇದ್ದಾರೆ ಇವರು ಚೆನ್ನೈ ಕಟ್ಟಡವರು ಕೆಲಸ ಮುಗಿಸಿ. ಇಲ್ಲಿ ಇನ್ನೂ ಕೆಲಸ ಮಾಡಬೇಕಾಗಿದೆ. ಕಾಂಪೌಂಡ್ ಹಾಕ್ತೀನಿ ಅಂತ ಹೇಳಿದ್ರು, ಸುಮ್ಮನೆ ನಾಮಕಾವಸ್ತಿ ಕಾಂಪೌಂಡ್ ಹಾಕಿದ್ದಾರೆ, ಬಿದ್ದೋಗಿದೆ ಆಲ್ರೆಡಿ ಅದು. ಆಮೇಲೆ ಇದು ಸ್ಲೋಪ್ ಮಾಡಬೇಕು ಅಂತಿದ್ರು, ಅದು ಸ್ಲೋಪ್ ಮಾಡಿಲ್ಲ. ಕಾನೂನೆಲ್ಲ ಇದು ಯಾರು ರಕ್ಷಣೆಗೆ ಬರ್ತಾ ಇಲ್ಲ, DC ಅವರು ಯಾರು ಕೇಳ್ತಾ ಇಲ್ಲ ಇದನ್ನು. ಇವ್ರು ಇದು ಮಾಡಿಸ್ತಾ ಇರೋದು ಖುದ್ದಾಗಿ ಯಾರು ಹಿಡ್ಕೊಂಡು ಅಂದರೆ ಮೈನ್ಸ್ ಅವರು, ಜಿಯಾಲಜಿ ಡಿಪಾರ್ಟ್ಮೆಂಟ್ ಅವರೇ ಮಾಡ್ತಾ ಇರೋದು, ಇದು ಕಟ್ಟಿರೋದು. DC ಅವ್ರನ್ನ ಕೇಳಿದ್ರೆ ಸರ್ ನಾವು ಕೊಟ್ಟಿರೋದು 3.25 ಅಡಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ನೋಡಿದ್ರೆ 40 ಅಡಿಯಿಂದ ಎತ್ತಿದ್ದಾರೆ ಇವರು. ಮಣ್ಣು ದುರುಪಯೋಗ ಆಗಿದೆ. ಸುಮಾರು ಬೆಳೆ ಬಾಳುವಷ್ಟು ಮಣ್ಣನ್ನು ತೆಗೆದುಬಿಟ್ಟು ಇದಕ್ಕೆ ಮಾಡಿದ್ದಾರೆ. ಇದು ತುಂಬ ಅನ್ಯಾಯ. ಇದು ನಮ್ಮ ತಾಲೂಕುಗಳನ್ನ ತುಳಿದ್ಬಿಟ್ಟು ಹೋಗ್ತಾ ಇರೋವಂಥ ಕಾಡ್ರ ರೋಡ್ ಇದು. ಇದು ಚೆನ್ನೈಗೆ ಹೋಗ್ತಾ ಇರೋದು. ಅಭಿವೃದ್ಧಿ ಮುಖ್ಯ, ಆದರೆ ತೆಗಿಬೇಕು ಮಣ್ಣು ಬೇರೆ ಕಡೆನೇ. ಕೆರೆಗಳನ್ನ ಹಾಳು ಮಾಡಿ ಏನೋ ರಾಜರು ಮತ್ತು ಪಾಳ್ಯಗಾರರು ಕಟ್ಟಿರ್ತಕ್ಕಂಥ ಕೆರೆಗಳನ್ನ ಈ ನಡ ನಾಶ ಮಾಡಿ ಅದ್ರ ಮೇಲೆ ಮಾರಣಹೋಮ ಮಾಡಿ ಕೆರೆಗಳ ಅಸ್ತಿತ್ವನ ಕಲ್ತ್ಕೊಂಡ್ಬಿಟ್ಟಿದೆ. ಹಳ್ಳಿಗಳ ಪಕ್ಕದಲ್ಲಿ ಬಾವಿಗಳಂತಾಗಿ ಸಮುದ್ರಗಳಂತಾಗಿದೆ. ಯಾರನ್ನ ಬಿದ್ದರೆ ಹುಡ್ಕೋಗ್ಬೇಕಾಗತ್ತೆ, ಒಂದು 50ರಿಂದ 60 ಲಕ್ಷ ಆಗುತ್ತೆ. ಈ ಪರಿಸ್ಥಿತಿಯಲ್ಲಿದೆ. ಇದಕ್ಕೆ ನಾವು ಇನ್ನೆರಡು ತಿಂಗಳು ಹೊಡ್ತಾ ಇದ್ದಾರೆ. ಶಾಸಕರು ಇದ್ರ ಬಗ್ಗೆ ಗಮನನೇ ಹರಿಸಿಲ್ಲ, ಗೊತ್ತಿಲ್ಲದಂಗಿದ್ದಾರೆ MPನೂ ಇವ್ರ ಶಾಸಕರು. ಇದ್ರ ಬಗ್ಗೆ ಕೇಳಿದ್ರೆ ಕೂಡ ಅದ್ರ ಬಗ್ಗೆ ಗೊತ್ತಿಲ್ಲ ನಮಗೆ ಅನ್ನೋ ಮಟ್ಟದಲ್ಲಿದ್ದಾರೆ. ಎಲ್ಲರಲ್ಲಿ ಏನೇನು ಆಗಿದೆ ಗೊತ್ತಾಗ್ತಾ ಇಲ್ಲ. ಇವಾಗ ನಮ್ಮ KGF taluk ಉಳಿಸ್ಬೇಕಾಗಿರೋ ಕೆರೆಗಳನ್ನ ನಾವು ನೀರು ಕುಡಿಬೇಕು, ಇದರಲ್ಲೇ ಬದುಕಬೇಕಾಗಿರ್ತಕ್ಕಂಥ ವಿಷಯ ಇದು. ಹಂಗಾಗಿ ನಮ್ಮ ರೈತ ಸಂಘದಿಂದ ಹೈಕೋರ್ಟ್ಗೆ ಮತ್ತು ಲೋಕಾಯುಕ್ತಕ್ಕೆ ಹೋಗ್ತಾ ಇದ್ದೀವಿ. DC ಅವರು ಮುಂದೆ ಮನವಿ ಕೊಟ್ಟಿದ್ದೀವಿ. ಅವ್ರು ಏನು ಆ್ಯಕ್ಷನ್ ಬರ್ತೀನಿ ಮುಂದಿನ ವಾರ ಅಂತ ಹೇಳಿದ್ದಾರೆ. ಏನು ಆ್ಯಕ್ಷನ್ ತಗೊಂತಾರೆ ನೋಡೋಣ. ಅದ್ರ ಮೇಲೆ ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ನಾವು ಬಿಡೋಂತಕ್ಕಂಥ ವಿಷಯನೇ ಅಲ್ಲ ಇದು. ಯಾಕಂತಂದರೆ ನಮ್ಮ ಅಳಿವೆ ಉಳಿವಿನ ಪ್ರಶ್ನೆ ಇದು. ನಾವಿಲ್ಲೇ ಬದುಕಬೇಕಾಗಿರೋದು. ಹಂಗಾಗಿ ನಾವು ಇದನ್ನು ಸ್ವಲ್ಪ ಜೋರಾಗಿ ಖಂಡಿಸ್ತಾ ಇದ್ದೀವಿ. ಮತ್ತು ಇದನ್ನು ಕಾನೂನು ಪ್ರಕಾರ ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ.
ಸರ್, ಕೇಳೋರಿಲ್ಲ, ಮಾಡೋರಿಲ್ಲ. ಗೋರ್ಮೆಂಟು ಇದ್ರ ಮೇಲೆ ಯಾವ ಒಂದು ಆಕ್ಷನು ತೆಗೆದುಕೊಳ್ಳಿಲ್ಲ. ಒಂದೊಂದು ಹಳ್ಳಿ ಹತ್ರ ಮಿನಿಮಮ್ ಅಂದರೆ 40ರಿಂದ 50 ಅಡಿಗೆ ತೆಗೆದಿದ್ದಾರೆ. ಡೈಲಿ ತೆಗಿತಾನೆ ಇದ್ದಾರೆ. ವಡ್ರಳ್ಳಿ ಕೆರೆ, ಬೆಟ್ಟಗೂರು ಕೆರೆ, ಬ್ಯಾಟ್ರೈನಹಳ್ಳಿ ಹತ್ರ ಕೆರೆ, ಇದು ಓವರ್ ಜಾಸ್ತಿ ಆಗೈತೆ, ಎತ್ತಾನೆ ಇದ್ದಾರೆ. ಇವಾಗ್ಲೂ ಯಾವ ಒಂದು ಆಫೀಸರು ಕೇಳೋರಿಲ್ಲ. ಊರುಗಳಲ್ಲಿ ಕೇಳೋಕೆ ಹೋದ್ರೂ ಅವ್ರ ಮೇಲೆ ದೌರ್ಜನ್ಯಕ್ಕೆ ಬರ್ತಾರೆ. ಮಣ್ಣು ಮಾತ್ರ ಪತ್ತ ಇಲ್ಲದೆ ನೈಟ್ ನೈಟೇ ಓಡಿಸ್ತಾನೂ ಇದ್ದಾರೆ, ಹಗಲು ಓಡಿಸ್ತಾನೆ ಇದ್ದಾರೆ. ಕ್ಲೀನ್ ಮಾಡಿಲ್ಲ. ಮೊನ್ನೆ ಒಬ್ಬರು ಒಡ್ರಲ್ಲಿ ಹತ್ರ ಒಂದು ಕೆರೆಯಲ್ಲಿ ಬಿದ್ದೋಗ್ಬಿಟ್ಟು ಒಬ್ಬ ಮಗನೂ ಸತ್ತೋಗಿದ್ದಾನೆ, ಒಬ್ಬ ಹುಡುಗನು. ಹಿಂಗಾಗೋಯ್ತು ಬೆಟ್ಗೂರು ಹತ್ರ. ಯಾರು ಆಫೀಸರ್ಸು ಕೇಳೋರಲ್ಲ, ಬೇರೆಯವರು ಕೇಳೋಂಗಿಲ್ಲ. ನಾವು ಕೇಳೋಕೆ ಹೋದರೂ ನಮಗೆ ಜವಾಬ್ದಾರಿ ಇಲ್ಲ, ನಮ್ಮನ್ನು ಅವ್ರು ಕೇರ್ ಮಾಡಲ್ಲ. ರೈತ ಸಂಘದಿಂದನೂ ಇದು ಸ್ಟ್ರೈಕ್ ಮಾಡಿದ್ದಾರೆ, ಇದು ಕೊಟ್ಟಿದ್ದಾರೆ, ಮನವಿ ಪತ್ರನೂ ಕೊಟ್ಟಿದ್ದಾರೆ. ಹಂಗಿದ್ರೂ ಬೇರೆಯವರು ಯಾರು ಅಂದರೂ ಆಫೀಸರ್ಸು ಅದನ್ನು ಕೇರು ಮಾಡ್ತಾಯಿಲ್ಲ. ಕೆರೆ ಮಾತ್ರ ಊರು ಸರ್ವನಾಶ ಮಾಡ್ತಾ ಇದ್ದಾರೆ.
ಎಷ್ಟು ಅಡಿ ಫೀಟ್ವರೆಗೂ ತೆಗಿತಾ ಇದ್ದಾರೆ?
ಮಿನಿಮಮ್ 50 ಅಡಿವರೆಗೂ ತೆಗೆದಿದ್ದಾರೆ ಸರ್. ಒಂದೊಂದು ಕೆರೆಯಲ್ಲೂ 50 ಅಡಿ ತೆಗೆದಿದ್ದಾರೆ ಸರ್.
ಬಂದಾರ
ಯಾವ PDO ಆಗಲಿ, ತಹಸೀಲ್ದಾರ್ ಆಗಲಿ, ಬೇರೆ ಡಿಪಾರ್ಟ್ಮೆಂಟ್ ಅವರಾಗಲಿ ಯಾರೊಬ್ಬರು ಬರ್ತಾಯಿಲ್ಲ, ಕೇಳೋರು ಇಲ್ಲ ಅವ್ರನ್ನ.
ಸರ.
ಊರವ್ರು ಕೇಳಿದ್ರೆ ನಮ್ಗೆ ಪರ್ಮಿಷನ್ ಇದೆ, ನಮ್ಗೆ ನೆತ್ತು ಅಂತ ಹೇಳಿದ್ದಾರೆ, ನಾವು ಎತ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಮಕ್ಕಳಾಗಿದ್ದಾಗ ಚೆನ್ನಾಗಿ ಹಸನಾಗಿತ್ತು. ಒಂದು 5 ಅಡಿ ಒಳಗಡೆ ಇತ್ತು ಡೀಪು. ಅವಾಗ ಮಕ್ಕಳು ಹಸುಗಳು ಕೆರೆಗಳು ಹೋಗಿ ನೀರು ಕುಡ್ಕೊಂಡು ಚೆನ್ನಾಗಿ ಬರ್ತಾಯಿದ್ವು. ಇವಾಗ ನೋಡಿದ್ರೆ ಭಯ ಆಗುತ್ತೆ. ಇದು ಬಿದ್ದುಬಿಟ್ರೆ ಮತ್ತೆ ಅದನ್ನು ತೆಗಿಯೋಕ್ಕೆ 50ರಿಂದ 60 ಲಕ್ಷ ಗೌರ್ಮೆಂಟ್ಗೆ ಖರ್ಚಾಗುತ್ತೆ. ಇದರಿಂದ ತುಂಬ ತೊಂದರೆಗಳಾಗ್ತಾಯಿದೆ. ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದ್ವಿ, ಅವರು ಸಹ ಕೇರ್ ಮಾಡ್ತಾಯಿಲ್ಲ, PDO care ಮಾಡ್ತಾಯಿಲ್ಲ. ಇದರಿಂದ ಹಳ್ಳಿಗಳಲ್ಲಿ ತುಂಬ ತೊಂದರೆ ಆಗ್ತಾದೆ. ಇದ್ರ ಬಗ್ಗೆ ತುಂಬ ಗಮನ ಹರಿಸಿ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ ಸರ್.